ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನೆಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಇವತ್ತು ಪಾಲಕ್ ಜ್ಯೂಸ್ ರೀ, ಪಾಲಕ್ ಸೊಪ್ಪಿಂದ ಜ್ಯೂಸ್ ಮಾಡ್ತಾ ಇದ್ದೀನಿ ರೀ. ಇದು ಒಂದು ಒಂದು ಸೀಡು ರೀ ಪಾಲಕ್ ಸೊಪ್ಪು. ಇದು ಒಂದು ಚೆನ್ನಾಗಿ ತೊಳೆದು ಒಂದು ನಾಲ್ಕೈದು ಸತಿ ಉಪ್ಪಾಕಿ ನೆನೆಸಿ ತೆಗ್ದಿದ್ದೀನಿ ರೀ, ಸೋಸಿದ್ದೀನಿ. ಯಾಕಂದರೆ ಇದರಲ್ಲಿ ಏನೇನು ಹುಳುಗಳು ಅವು ಇವು ಎಲ್ಲ ಕುಂತಿರ್ತಾವ್ರಿ ಸೊಪ್ಪಲ್ಲೆಲ್ಲ ಕ್ಲೀನಾಗಿ ಮಾಡಿ. ಇದು ಭಾಳ ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ. ಫ್ಯಾಟ್ ದಪ್ಪ ಇದ್ದರೂ ವೇಟ್ ಇಳಿಸ್ಬೋದು ರೀ. ಹಾಂ ನೋಡಿರಿ, ಇದಕ್ಕೆ ಉಪ್ಪು, ಜೀರಿಗೆ ಪೌಡ್ರು, ನಿಂಬೆಹಣ್ಣು ರಸ. ನೋಡಿರಿ, ಈ ಥರ ಏನು ನಿಂಬೆಹಣ್ಣು ರಸ ಈ ಥರ ಇವಾಗ ಸಮ್ಮರ್ ಬಂತಲ್ರಿನಾ, ಹಿಂಗೆ ಜ್ಯೂಸ್ ನಿಂಬೆಹಣ್ಣೆಲ್ಲ ಒಂದು ನೂರು ನೂರೈವತ್ತೊಂದು ಬಾಟ್ಲಿಗೆ ಒಂದು ಐದಾರು ಬಾಟ್ಲಿ ಯಾವಾಗಲೇ ಸ್ಟಾಕ್ ಮಾಡಿದ್ದೀನಿ ರೀ. ನಿಂಬೆಹಣ್ಣು ರೇಟ್ ಕಡಿಮೆ ಇತ್ತು ಅಂದು ಉಪ್ಪಿನಕಾಯಿನೂ ಹಾಕಿದ್ದೀವಿ. ಇದು ನೋಡಿರಿ, ಇದು ಮ ಭಾಳ ಒಳ್ಳೇದು ಪಾಲಕ್ ಸೊಪ್ಪು. ಪಾಲಕ್ನ ರೈಸ್ ಮಾಡಿದ್ದೀವಿ, ಪಾಲಕ್ ಸೊಪ್ಪು ಸಾರು ಮಾಡಿದ್ದೀವಿ, ಪಾಲಕ್ ಪನ್ನೀರ್ ಮಾಡಿದ್ದೀನಿ ರೀ. ಪಾಲಕ್ ಇವು ಪಾಲಕ್ ಸೊಪ್ಪಿನ ಜ್ಯೂಸು ಮಗು ಈ ಬಾಣ್ ಇದು ಆ ಬಾಣ್ತಿಯರು ಇರ್ತಾರಲ್ರಿ, ಶೀತ ಆಗುತ್ತೆ ಕೊಡಲ್ಲ ಅಂತಾರೆ, ಭಾಳ ಒಳ್ಳೇದ್ರಿ. ಬಾಣ್ತಿಯರಿಗೆ ಆರು ತಿಂಗಳು ಆಗಿರುತ್ತಲ್ಲ ಅವಾಗೆ ಪಾಲಕ್ ಸೊಪ್ಪು, ಪಾಲಕಿನಲ್ಲಿ ಚಪಾತಿ, ಪಾಲಕ್ ಚಪಾತಿ ಎಲ್ಲ ತಿನ್ಬೋದ್ರಿ, ಹಾಲು ಚೆನ್ನಾಗಿ ಬರುತ್ತೆ. ದಂಟಿನ ಸೊಪ್ಪು ಇದು ಪಾಲಕ್ ಸೊಪ್ಪು ಭಾಳ ಚೆನ್ನಾಗಿರುತ್ತೆ ರೀ. ಹಾಲು ಮಗುಗೆ ಚೆನ್ನಾಗಿ ಬಾ ಬಾಣ್ತಿಯ ಟೈಮಲ್ಲಿ ಕೊಡಲ್ಲ, ಶೀತ ಆಗುತ್ತೆ ಅಂದು. ಇವಾಗ ತಿನ್ಬೋದ್ರಿ, ಜ್ಯೂಸ್ ಕುಡಿಬೋದು, ಪಾಲಕ್ ರೈಸು, ಪಾಲಕ್ ರೋಟಿ ಅವೆಲ್ಲ ಮಾಡ್ಕೊಬೋದ್ರಿ. ಇದು ನಾನಿವಾಗ ಪಾಲಕ್ ಜ್ಯೂಸ್ ಮಾಡ್ತಾ ಇದ್ದೀನಿ ರೀ. ಪಾಲಕ್ ಸೊಪ್ಪಿನ ಜ್ಯೂಸ್ ರೆಡಿಯಾಗಿದೆ. ಮೊಡವೆ ಎಲ್ಲ ಇರುತ್ತಲ್ರಿ, ಅದೆಲ್ಲ ಕ್ಲಿಯರ್ ಆಗುತ್ತೆ ರೀ. ಜ್ಯೂಸ್ ಎಲ್ಲ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೇದ್ರಿ, ತುಂಬ ಚೆನ್ನಾಗಿ ಈಟಿರುತ್ತೆ ಕೋ ಅಂತಾರೆ, ಕೋ ಈಟ್ ಆಗಲ್ರಿ, ತಂಪಿರುತ್ತೆ. ನೋಡಿರಿ, ರೆಡಿಯಾಗಿದೆ ಪಾಲಕ್ ಜ್ಯೂಸು. ನೋಡಿರಿ, ಪಾಲಕ್ ಸೊಪ್ಪಿನ ಜ್ಯೂಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಫುಲ್ಲು ವಿಡಿಯೋ ನೋಡಿ ಲೈಕ್ ಮಾಡಿ. ಪಾಲಕ್ ಸೊಪ್ಪಿನ ಜ್ಯೂಸ್ ರೆಡಿಯಾಗಿದೆ. ಮೊಡವೆ ಎಲ್ಲ ಇರುತ್ತಲ್ರಿ, ಅದೆಲ್ಲ ಕ್ಲಿಯರ್ ಆಗುತ್ತೆ ರೀ. ಜ್ಯೂಸ್ ಎಲ್ಲ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೇದ್ರಿ, ತುಂಬ ಚೆನ್ನಾಗಿ ಈಟಿರುತ್ತೆ ಕೋ ಅಂತಾರೆ, ಕೋ ಈಟ್ ಆಗಲ್ರಿ, ತಂಪಿರುತ್ತೆ.
ನೋಡಿರಿ, ರೆಡಿಯಾಗಿದೆ ಪಾಲಕ್ ಜ್ಯೂಸು. ನೋಡಿರಿ, ಪಾಲಕ್ ಸೊಪ್ಪಿನ ಜ್ಯೂಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಫುಲ್ಲು ವಿಡಿಯೋ ನೋಡಿ, ಲೈಕ್ ಮಾಡಿ.